ಅಯ್ಯಯ್ಯೋ, Raghu ಮ್ಯೂಟಂಟ್ ಬಾಯಲ್ಲಿ ಇದೆಂಥ ಮಾತು ಗುರು.
ಇನ್ನೇನ್ ತೆವಲ ನಿಮ್ಗೆಲ್ಲ ತಿನ್ನಿಸ್ಬೇಕು ಅಂತ.
ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವ್ರು ಮಾಡ್ತಾರೆ.
ನೀವ್ ಯಾಕೆ ಬರ್ತೀರಾ? ಎಲ್ಲದಕ್ಕೂ ಬರ್ತೀರಾ?
ತೆವಲಿನ ತಿಕ್ಕಾಟ, Ashwini Gowda Raghu wild card Rajath Kishan ಕಿತ್ತಾಟ.
ಬೇಕು ಅಂದ್ರೆ ನಾನು ತಿಂತೀನಿ, ಅವ್ರಿಗೆ ಬೇಕಾ ಅವ್ರು ತಿನ್ಲಿ.
ಎಲ್ರ ಪಾಲ್ ತಿನ್ಬೇಡಿ.
ನಮ್ಮ ಪಾಲು ಸೇರ್ಸಿ ತಿಂತಾ ಇದ್ರೆ ಅಂದ್ರೆ ನಮ್ಗೆ ಚೌಲ ತರ ಅನ್ಸ್ಕೊಳಕ್ಕೆ.
ಹಿಂದೆ ಪಂಚಾಯ್ತಿ, ಯಾರಿಗೆ ಕಿಚ್ಚನ ಕ್ಲಾಸ್, ಸರಿ ತಪ್ಪುಗಳ ಲೆಕ್ಕಾಚಾರ ಹೇಗಿದೆ?
ಆಗಿರೋ ಜಂಟಿಗಳ ವಾರಲ್ಲಿ ಏನೇ ಆದ್ರೂ ಒಂದಾಗಲ್ಲ ಅನ್ಕೊಂಡವರು ಒಟ್ಟಾಗ್ತಾರೆ, ಆಗಲ್ಲ ಅಂತ ಅನ್ಕೊಂಡವರು ದೂರ ಆಗಿ ಕಿತ್ತಾಡ್ಕೊಳ್ತಾರೆ.
ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸದಸ್ಯರು ಲಕ್ಸುರಿ ಪಾಯಿಂಟ್ ಕಳೆದುಕೊಂಡಿದ್ದಾರೆ. ಹೀಗಾಗಿ ದಿನಸಿ ಇಲ್ಲವಾಗಿದೆ. ಇರೋ ಅಷ್ಟರಲ್ಲೇ ಮನೆ ಮ್ಯಾನೇಜ್ ಮಾಡಿಕೊಳ್ಳಬೇಕಾಗಿದೆ. ಈ ವಿಚಾರಕ್ಕೆ ಸ್ಪರ್ಧಿಗಳ ಮಧ್ಯೆ ವಾದ ವಿವಾದವಾಗಿದೆ. ಊಟದ ವಿಚಾರಕ್ಕೆ ರಜತ್, ಅಶ್ವಿನಿ ಹಾಗೂ Raghu ಮಧ್ಯೆ ಮಾತಿನ ಚಕಮಕಿ ನಡೆದಿದೆ.
ಇನ್ನೇನ್ ತೆವಲ ನಿಮ್ಗೆಲ್ಲ ತಿನ್ನಿಸ್ಬೇಕು ಅಂತ.
ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವ್ರು ಮಾಡ್ತಾರೆ.
ಬೇಕು ಅಂದ್ರೆ ನಾನು ತಿಂತೀನಿ, ಅವ್ರಿಗೆ ಬೇಕಾ ಅವ್ರು ತಿನ್ಲಿ.
ಎಲ್ರ ಪಾಲ್ ತಿನ್ಬೇಡಿ.
ನಮ್ಮ ಪಾಲು ಸೇರ್ಸಿ ತಿಂತಾ ಇದ್ರೆ ಅಂದ್ರೆ ನಮ್ಗೆ ಚೌಲ ತರ ಅನ್ಸ್ಕೊಳಕ್ಕೆ.
ಹೌದು, ಕ್ಯಾಪ್ಟನ್ ಅಭಿಷೇಕ್ ಆಲೂಗಡ್ಡೆಯನ್ನ ಇಷ್ಟಿಷ್ಟು ಅಂತ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದು ರಜತ್ ಕೋಪಕ್ಕೆ ಕಾರಣವಾಗಿದೆ. ಅದಕ್ಕೆ ರಜತ್ ಗರಂ ಆಗಿ ಒಂದ್ ಕೆಲ್ಸ ಮಾಡಿ, ಅಕ್ಕಿನೂ ಬಿಡಿಸಿಟ್ಟು ಕೊಟ್ಟು ಬಿಡಿ ಎಂದಿದ್ದಾರೆ. ಅಷ್ಟೊತ್ತಿಗೆ Raghu ಕೂಡ ನಮಗೇನ್ ತೆವಲ, ನಿಮಗೆಲ್ಲ ತಿನ್ನಿಸ್ಬೇಕಾ ಅಂತ ಮಾತನಾಡಿದ್ದಾರೆ. Raghu ಮಾತಿಗೆ ಕೆಂಡವಾದ ಅಶ್ವಿನಿ, ನಿಮಗೆ ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವರು ಮಾಡ್ತಾರೆ ಎಂದಿದ್ದಾರೆ. ಅದಕ್ಕೆ Raghu, ನೀವ್ ಯಾಕೆ ಎಲ್ಲದಕ್ಕೂ ಮಾತನಾಡಲು ಬರ್ತೀರಾ ಅಂತ ಕೇಳಿದ್ದಕ್ಕೆ ತೆವಲು ಅನ್ನೋದು ಯಾಕೆ ಅಂತ Ashwini Gowda ಈ ವಾರ ತನ್ನ ಜೋಡಿಯಾಗಿದ್ದ Raghu ಮೇಲೆ ಗುಡುಗಿದ್ದಾರೆ.
ಇನ್ನೇನ್ ತೆವಲ ನಿಮ್ಗೆಲ್ಲ ತಿನ್ನಿಸ್ಬೇಕು ಅಂತ.
ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವ್ರು ಮಾಡ್ತಾರೆ.
ನೀವ್ ಯಾಕೆ ಬರ್ತೀರಾ? ಎಲ್ಲದಕ್ಕೂ ಬರ್ತೀರಾ?
ನೀವು ತೆವಲು ಅಂತ ಯಾರು?
ನನಗೆ ಬೇಕು ಅಂದ್ರೆ ನಾನ್ ತಿಂತೀನಿ, ಅವ್ರು ಬೇಕಂದ್ರೆ ಅವ್ರು ತಿನ್ಲಿ, ನನ್ನ ಪಾಲನ್ನ ಸೇರಿಸಿ ತಿಂತಾ ಇದ್ದಾರೆ ಅಂದ್ರೆ ವೈಲ್ಡ್ ಕಾರ್ಡ್ ಸ್ಪರ್ಧಿ ರಜತ್ ಬುಜ್ಜಿ ಕೂಗಾಡಿದ್ದಾರೆ. ಆದ್ರೆ ಕಿಚ್ಚು ಹೆಚ್ಚಾಗಿರೋ ಮನೆಯಲ್ಲಿ ಹೋಗೋರ್ ಯಾರು, ಉಳ್ಕೊಳ್ಳೋರ್ ಯಾರು ಎಂಬುದೇ ವೀಕ್ಷಕರಲ್ಲಿ ಇರೋ ಕುತೂಹಲ.
ಆಗಿರೋ ಜಂಟಿಗಳ ವಾರಲ್ಲಿ ಏನೇ ಆದ್ರೂ ಒಂದಾಗಲ್ಲ ಅನ್ಕೊಂಡವರು ಒಟ್ಟಾಗ್ತಾರೆ, ಆಗಲ್ಲ ಅಂತ ಅನ್ಕೊಂಡವರು ದೂರ ಆಗಿ ಕಿತ್ತಾಡ್ಕೊಳ್ತಾರೆ.
ಈ ವಾರ ಲಕ್ಸುರಿ ವೇಳೆಯೂ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಟ್ಟಿದ್ರು. ಮನೆ 10,000 ಪಾಯಿಂಟ್ ಪಡೆದುಕೊಂಡಿತ್ತು. ಧನುಷ್, ರಕ್ಷಿತಾ, ಅಶ್ವಿನಿ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಫಲ ಅನ್ನೋ ಕಾರಣಕ್ಕೆ ಹೊರಗಿಟ್ಟಿದ್ರು. ಆ ಬಳಿಕ ಬಿಗ್ ಬಾಸ್ ಈ ಮೂವರಿಗೆ ಚರ್ಚಿಸಿ ಲಕ್ಸುರಿ ಬಿಟ್ಟುಕೊಟ್ರೆ ಮನೆಯ ಸದಸ್ಯರವರಾಗ್ತಾರೆ, ಲಕ್ಸುರಿ ಬಿಟ್ಟುಕೊಟ್ರೆ ಮನೆಯ ಸದಸ್ಯದವರಾಗುತ್ತೆ, ಇಲ್ಲ ನಿಮ್ಮದಾಗುತ್ತೆ ಎನ್ನುವ ಆಯ್ಕೆ ಕೊಟ್ಟಿದ್ರು. ಉಳಿದ ಸ್ಪರ್ಧಿಗಳಿಗೋಸ್ಕರ ಈ ಮೂವರು ಲಕ್ಸುರಿ ಬಿಟ್ಟುಕೊಟ್ಟಿದ್ರು. ಆದರೆ ಕೊನೆಗೆ ಇಡೀ ಮನೆಗೆ ಸಿಗದಾಗಿದೆ. ಈ ವಾರ ಒಟ್ಟು 9 ಜನ ಹೆಸರನ್ನ ನಾಮಿನೇಟ್ ಮಾಡಲಾಗಿದೆ. ಇನ್ನೇನು ಕೆಲವೇ ವಾರಗಳಲ್ಲಿ ಫಿನಾಲೆ ಹತ್ತಿರ ಆಗಲಿರೋದ್ರಿಂದ ಎಲ್ಲಾ ಸ್ಪರ್ಧಿಗಳ ನಡುವೆ ಪೈಪೋಟಿ ಹೆಚ್ಚಾಗಿದೆ. ಧ್ರುವಂತ್, ಸೂರಜ್ ಸಿಂಗ್, ರಾಶಿಕಾ ಶೆಟ್ಟಿ, ಮಾಳು ನಿಪನಾಳ್, ಕಾವ್ಯ ಶೈವ, ಅಭಿಷೇಕ್, ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿಯವರು ನಾಮಿನೇಟ್ ಆಗಿದ್ದಾರೆ.
ಕಳಪೆನ ನಿಮ್ಮ ವಿಚಾರ ನಿಮ್ಮ ಪ್ರಚಾರ ಆಗ್ಬಿಟ್ಟಿದೆ.
ಗಿಲ್ಲಿ ಅವ್ರಿಗೆ ಕೊಡ್ತೀನಿ. ಕಾಮಿಡಿ ಅಂಡ್ ಪರ್ಸನಲ್ ಸ್ಪೇಸ್ ಮಧ್ಯೆ ಒಂದು ಲೈನ್ ಇದೆ.
ಒಟ್ನಲ್ಲಿ ಸರಿ ತಪ್ಪುಗಳ ಲೆಕ್ಕಾಚಾರ ಇಂದು ಕಿಚ್ಚನ ಪಂಚಾಯಿತಿಯಲ್ಲಿ ನಡೆಯಲಿದ್ದು, ಈ ವಾರ ಜೋಡಿಯಾದ ಸ್ಪರ್ಧಿಗಳಲ್ಲಿ ಆದ ಬದಲಾವಣೆ, ಆಟ, ನಾಟಕವನ್ನ ಬಿಚ್ಚಿಡಲಿದ್ದಾರೆ ಬಾದ್ಶಾ ಕಿಚ್ಚ. ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ತಿಳಿಸಿ ಪಾಠ ಮಾಡಲು ಕಿಚ್ಚ ಸಜ್ಜಾಗಿದ್ದಾರೆ.
ಇರೋ ಜಂಟಿಗಳ ವಾರಲ್ಲಿ ಏನೇ ಆದ್ರೂ ಒಂದಾಗಲ್ಲ ಅನ್ಕೊಂಡವರು ಒಟ್ಟಾಗ್ತಾರೆ, ಆಗಲ್ಲ ಅಂತ ಅನ್ಕೊಂಡವರು ದೂರ ಆಗಿ ಕಿತ್ತಾಡ್ಕೊಳ್ತಾರೆ.
Entertainment bureau, Janashakti news, Bengaluru.